ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Tasty Bites YouTube channel. ಬನ್ನಿ, ಇವತ್ತು ವಿಭಿನ್ನವಾಗಿ ಮೂಲಂಗಿ ಪಲ್ಯವನ್ನು ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ತೊಳೆದುಕೊಂಡಿರುವ ಮೂಲಂಗಿಯನ್ನು ನೀಟಾಗಿ ತುರಿದುಕೊಳ್ಳಿ. ತುರಿದುಕೊಂಡಿರುವ ಮೂಲಂಗಿ ಮಿಶ್ರಣವನ್ನು ಕೈಯಲ್ಲಿ ಹಿಂಡಿ ನೀರನ್ನು ಹೊರತೆಗೆಯಿರಿ. ನಂತರ ಅದನ್ನು ಒಂದು ಪಾತ್ರೆಗೆ ವರ್ಗಾಯಿಸಿಕೊಳ್ಳಿ. ಏಕೆಂದರೆ ಮೂಲಂಗಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರುವುದರಿಂದ ಈ ರೀತಿ ಪಲ್ಯವನ್ನು ಮಾಡುವಾಗ ಅದನ್ನು ಹಿಂಡಿಕೊಳ್ಳಬೇಕು. ನಂತರ ಒಂದು ಹಂಚಿಗೆ ಮೂಲಂಗಿ ಮಿಶ್ರಣವನ್ನು ಹಂಚಿಗೆ ಹಾಕಿ ಹುರಿದುಕೊಳ್ಳಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಗೋಲ್ಡನ್ ಬ್ರೌನ್ ಬರುವ ಹಾಗೆ ಹಂಚಿನಲ್ಲಿ ಹಾಕಿ ನೀಟಾಗಿ ಎಲ್ಲವನ್ನು ಫ್ರೈ ಮಾಡುತ್ತಾ ಬನ್ನಿ. ಮೂಲಂಗಿ ಪಲ್ಯವನ್ನು ತಿನ್ನದವರು ಸಹ ಈ ರೀತಿ ಮಾಡಿಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿನ್ನುತ್ತಾರೆ, ಏಕೆಂದರೆ ಅಷ್ಟು ತುಂಬಾ ರುಚಿಯಾಗಿರುತ್ತದೆ. ನಂತರ ಇದನ್ನು ಗೋಲ್ಡನ್ ಬ್ರೌನ್ ಆದ ನಂತರ ಇದನ್ನು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಅದಾದ ಮೇಲೆ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆಯನ್ನು ಸಹ ಹಾಕಿ, ನಂತರ ಅದು ಕಾದಾದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಸಹ ಹಾಕಿ, ನಂತರ ಸ್ವಲ್ಪ ಈರುಳ್ಳಿಯನ್ನು ಹಾಕಿ, ನಂತರ ಅದಕ್ಕೆ ಸ್ವಲ್ಪ ಮೆಣಸಿನಕಾಯಿಯನ್ನು ಹಾಕಿ ಒಂದು ಸೌಟಿನಿಂದ ಫ್ರೈ ಮಾಡಿಕೊಳ್ಳುತ್ತಾ ಬನ್ನಿ ಫ್ರೆಂಡ್ಸ್. ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ, ಸ್ವಲ್ಪ ಖಾರವನ್ನು ಸಹ ಹಾಕಿ ನೀಟಾಗಿ ಸೌಟಿನಿಂದ ಫ್ರೈ ಮಾಡುತ್ತಾ ಬನ್ನಿ ಫ್ರೆಂಡ್ಸ್. ನಂತರ ಅದಕ್ಕೆ ಹುರಿದಿಟ್ಟುಕೊಂಡಿರುವ ಮೂಲಂಗಿ ಮಿಶ್ರಣವನ್ನು ಹಾಕಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಸಹ ಹಾಕಿ, ನಂತರ ಅದನ್ನು ಸೌಟಿನಿಂದ ಫ್ರೈ ಮಾಡುತ್ತಾ ಬನ್ನಿ. ಇಷ್ಟೇ ನೋಡಿ ಮೂಲಂಗಿ ಪಲ್ಯವನ್ನು ಮಾಡುವ ರೀತಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much everyone. Keep supporting us.